ನಮಸ್ಕಾರ ಎಲ್ಲ ವಿದ್ಯಾರ್ಥಿಗಳಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಮತ್ತು ಮೊರಾರ್ಜಿ ದೇಸಾಯಿ ಈ ಒಂದು ಪ್ರವೇಶ ಪರೀಕ್ಷೆಯ ಒಂದು ಸಂಭವನೀಯ ಒಂದು ಮಾದರಿ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗೆ ವಿದ್ಯಾರ್ಥಿಗಳು, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ NMMS, Navodaya, Sainik ಶಾಲೆ, ಆದರ್ಶ ವಿದ್ಯಾಲಯ ಹಾಗೆ ಈ ಥರ ಎಲ್ಲ ಒಂದು ಪರೀಕ್ಷೆಗಳ ಒಂದು ಮಾಹಿತಿ ಹಾಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನೋಟ್ಸ್ಗಳಿಗಾಗಿ ನಮ್ಮ ಒಂದು ಟೆಲಿಗ್ರಾಮ್ ಚಾನಲನ್ನು ಜಾಯ್ನ್ ಆಗಿ ಅಂತ ಹೇಳ್ತಾ ಈಗ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ತೋರಿಸುತ್ತದೆ? ಆಪ್ಷನ್ ಎ ಜಂಗಮವಾಣಿ, ಬಿ ಕಾಗದ, ಸಿ ಚಿಟ್ಟೆ, ಡಿ ಮೇಲಿನ ಎಲ್ಲವೂ ಅಂತ ಇದೆ. ಇಲ್ಲಿ ಜಂಗಮವಾಣಿ ಅಂತಂದರೆ ಮೊಬೈಲ್ ಅಂತ ಅರ್ಥ. ಇದಕ್ಕೆ ಸರಿಯಾದ ಉತ್ತರ ಒಂದನೇ ಪ್ರಶ್ನೆಗೆ ಆಪ್ಷನ್ ಸಿ ಚಿಟ್ಟೆ ಅನ್ನುವಂಥದ್ದು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡೋಣ. ದ್ರವರೂಪದ ಖನಿಜಕ್ಕೆ ಒಂದು ಉದಾಹರಣೆ ಯಾವುದು? ಕಬ್ಬಿಣ, ಪೆಟ್ರೋಲಿಯಂ, ಹೈಡ್ರೋಜನ್, ಸೀಮೆಎಣ್ಣೆ. ಇದಕ್ಕೆ ಸರಿಯಾದ ಉತ್ತರ option B petroleum. Okay, next question ನೋಡೋಣ. ವಾಯುವಿನಲ್ಲಿ ನಮ್ಮ ಉಸಿರಾಟಕ್ಕೆ ಅಗತ್ಯವಾದ ಅನಿಲ ಎಷ್ಟು ಪ್ರಮಾಣದಲ್ಲಿದೆ? 0.96, 0.04, 21%, 78% ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಸಿ 21%. ಹಾಗೆ ವಿದ್ಯಾರ್ಥಿಗಳೇ, ಈ ವಿಡಿಯೋದ ಕೊನೆಯಲ್ಲಿ ತಾವು ಎಷ್ಟು ಪ್ರಶ್ನೆಗಳಿಗೆ ನಿಮಗೆ ಅಂದರೆ ನಾನು ಉತ್ತರ ಹೇಳೋಕ್ಕಿಂತ ಮೊದಲು ನಿಮಗೆ ಎಷ್ಟು ಗೊತ್ತಿತ್ತು ಅಂತಂತೇಳಿ ನೀವು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನೆಕ್ಸ್ಟ್ ನೋಡೋಣ. ಕುಡಿಯುವ ನೀರನ್ನು ಶುದ್ಧೀಕರಿಸಲು ಅತ್ಯಂತ ಸುಲಭವಾದ ಮತ್ತು ಸಾಮಾನ್ಯವಾದಂತಹ ವಿಧಾನ ಯಾವುದು? ಕ್ಲೋರಿನೇಷನ್, ಬಟ್ಟಿ ಇಳಿಸುವಿಕೆ, ಕುದಿಸುವುದು, ಎಲ್ಲವೂ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕುದಿಸುವುದು. ಜಲೀಯ ಸಸ್ಯಗಳು ಮತ್ತು ಪ್ರಾಣಿಗಳು ಗಾಳಿಯನ್ನು ಯಾವುದರಿಂದ ಪಡೆಯುವುದು? ನೀರು, ವಾತಾವರಣದಿಂದ, ಸಸ್ಯಗಳು, ಯಾವುದೂ ಅಲ್ಲಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಎ ನೀರು. ನೆಕ್ಸ್ಟ್ ಕ್ವಶನ್, ಇದು ಕಾರ್ಬೋಹೈಡ್ರೇಟ್ ಯುತ ಆಹಾರವಾಗಿದೆ. ತುಪ್ಪ, ಉಪ್ಪು, ಅಕ್ಕಿ, ಹಣ್ಣುಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಅಕ್ಕಿ. ಹಾಗೆ ನಾವು ಅಕ್ಕಿಯನ್ನು ಜಾಸ್ತಿ ನಾವು ತೊಳೆಯೋದ್ರಿಂದ ಅಲ್ಲಿ ಯಾವ ವಿಟಮಿನ್ ಅಂದರೆ ಬಿ ಜೀವಸತ್ವ ಏನಾಗ್ತದೆ, ನಾಶ ಆಗ್ತದೆ. ಹಾಗಾಗಿ ನಾವು ಅಕ್ಕಿಯನ್ನು ಒಂದು ನಿಗದಿತ ಪ್ರಮಾಣದಲ್ಲಿ ತೊಳೆಯಬೇಕು, ನೀರಿನಿಂದ ತೊಳೆಯಬೇಕು. ಹಾಗಾದರೆ ಈ ಒಂದು ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಸಿ ಅಕ್ಕಿ. ನೆಕ್ಸ್ಟ್ ಕ್ವಶನ್, ಅಣುಗಳು ಒತ್ತೊತ್ತಾಗಿ ಬಂಧಿಸಿಕೊಂಡಿರುವಂಥ ದ್ರವ್ಯದ ಸ್ಥಿತಿ ಯಾವುದು? ದ್ರವಗಳು, ಪ್ಲಾಸ್ಮಾ, ಘನವಸ್ತುಗಳು, ಅನಿಲ ಸ್ಥಿತಿಗಳು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನಾವು ಒಂದು ಘನವಸ್ತುಗಳಲ್ಲಿ ನಾವು ದ್ರವ ಯಾವುದು ಅಣುಗಳ ಒಂದು ಜೋಡಣೆ ಒತ್ತೊತ್ತಾಗಿರೋದನ್ನು ನಾವು ಕಾಣ್ಬೋದು. ಹೇಗಂತಂತಂದರೆ ಇಲ್ಲಿ ನೋಡ್ರಿ, ಒಂದು ಉದಾಹರಣೆಗೆ ಇದು ಒಂದು ಘನ ಅಂತ ತಿಳ್ಕೊಳ್ಳಿ. ಇಲ್ಲಿ ಅಣುಗಳು ಹೇಗಿರ್ತವೆ? ಒತ್ತೊತ್ತಾಗಿರ್ತವೆ, ಹೌದಾ? ಒತ್ತೊತ್ತಾಗಿರುವಂಥ ಒಂದು ಅಣುಗಳ ಜೋಡಣೆ ಒತ್ತೊತ್ತಾಗಿರುವಂಥ ಸ್ಥಿತಿ ಯಾವುದು? ಅದು ಅದು ಘನ ಸ್ಥಿತಿ ಅಂತ ಹೇಳಿ ನಾವು ಹೇಳ್ಬೋದು. ಹಾಗಿದ್ರೆ ಇದು ದ್ರವ್ಯದ ಒಂದು ನಾಲ್ಕನೇ ಸ್ಥಿತಿ ಯಾವುದು ಅಂತ ಕೇಳಿದಾಗ ಪ್ಲಾಸ್ಮಾ ಸ್ಥಿತಿ. ನೆಕ್ಸ್ಟ್ ಕ್ವಶನ್ ನೋಡಿ. ಪೂರ್ತಿ ನೀರು ತುಂಬಿದ ಜಾಡಿಯಲ್ಲಿ ಕಲ್ಲನ್ನು ಇಳಿಬಿಟ್ಟಾಗ ನೀರು ಹೊರ ಚೆಲ್ಲುತ್ತದೆ. ಇದಕ್ಕೆ ಕಾರಣವಾದ ಅಂಶ ಯಾವುದು? ಕಲ್ಲು ಘನವಸ್ತು, ನೀರು ಚೆಲ್ಲುತ್ತದೆ, ಕಲ್ಲು ಸ್ಥಳವನ್ನು ಆಕ್ರಮಿಸುತ್ತದೆ, ಎಲ್ಲವೂ ಸರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಕಲ್ಲು ಸ್ಥಳವನ್ನು ಆಕ್ರಮಿಸುತ್ತದೆ. ಇದೊಂದು ಕಲ್ಲಂತ ತಿಳ್ಕೊಳ್ಳಿ. ಇಲ್ಲಿ ನಾವು ನೀರನ್ನು ಹಾಕಿದಾಗ, ಇಲ್ಲಿ ನಾವು ಇದು ಯಾವುದು, ಇಲ್ಲಿ ನಾವು ಕಲ್ಲನ್ನು ಹಾಕಿದಾಗ ಏನಾಗ್ತದೆ? ಆ ನೀರು ಹೊರಗಡೆ ಚೆಲ್ತದೆ, ಹೌದಾ? ಹಾಗಾಗಿ ಅದು ಕಲ್ಲು ಸ್ಥಳವನ್ನು ಆಕ್ರಮಿಸುತ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಕೃತಕ ಧಾತುಗಳನ್ನು ಗುರುತಿಸಿ. ಚಿನ್ನ, ಪ್ಲುಟೋನಿಯಂ, ಹೈಡ್ರೋಜನ್, ಆಮ್ಲಜನಕ ಅಂತ ಇದೆ. ಸರಿಯಾದ ಉತ್ತರ ಪ್ಲುಟೋನಿಯಂ ಅನ್ನು ನಾವು ಕೃತಕ ಧಾತು ಅಂತ ಕರಿತೀವಿ. ಇದು ನಿಮಗೆ ಒಂದು 5ನೇ ತರಗತಿಯ ಒಂದು ಪರಿಸರ ಅಧ್ಯಯನ ಒಂದು ಪುಸ್ತಕದಲ್ಲಿರುವಂಥ ಒಂದು ಧಾತುಗಳಂಥ ಒಂದು ಪಾಠದಲ್ಲಿ ಬಂದಿರುವಂಥ ಒಂದು ಪ್ರಶ್ನೆ ಆಗಿದೆ. ಹಾಗೆ ವಿದ್ಯಾರ್ಥಿಗಳು, ನಿಮ್ಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಹಾಗೆ ಲೈವ್ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ನೀವು ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡೋದ್ರಿಂದ ನಮಗೆ ಇನ್ನಷ್ಟು ವೀಡಿಯೋಸ್ಗಳನ್ನು ಮಾಡಲಿಕ್ಕೆ ನಮಗೆ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ ನೋಡೋಣ. ಕೆಳಗಿನ ಯಾವ ಸನ್ನಿವೇಶದಲ್ಲಿ ಕೆಲಸವಾಗುವುದಿಲ್ಲ? ಗೋಡೆಯನ್ನು ನೂಕಲು ಪ್ರಯತ್ನಿಸುವುದು, ಬಾವಿಯಿಂದ ನೀರನ್ನು ಸೇದುವುದು, ನದಿಯಲ್ಲಿ ಈಜುವುದು, ಚೆಂಡನ್ನು ಎಸೆಯುವುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ಗೋಡೆಯನ್ನು ನೂಕಲು ಪ್ರಯತ್ನಿಸಿದಾಗ ನಾವಲ್ಲಿ ಕೆಲಸ ಆಗದೇ ಇರುವಂಥ ಒಂದು ಸನ್ನಿವೇಶನ ನಾವು ಕಾಣ್ಬೋದು. ಆಪ್ಷನ್ ಎ ಸರಿಯಾದ ಉತ್ತರ. ಸ್ನಾಯು ಶಕ್ತಿಯನ್ನು ಹೇಗೆ ಹೆಚ್ಚಿಸಿಕೊಳ್ಳಬಹುದು? ಓದುವುದು, ನಿಯಮಿತ ವ್ಯಾಯಾಮ, ಕ್ರಮವಾದ ಆಹಾರ ಸೇವನೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಬಿ ಮತ್ತು ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಸೂರ್ಯ ಒಂದು ಡ್ಯಾಶ್ ಆಗಿದ್ದಾನೆ. ಗ್ರಹ, ಉಪಗ್ರಹ, ನಕ್ಷತ್ರ, ಗ್ಯಾಲಾಕ್ಸಿ ಅಂತ ಇದೆ. ಸರಿಯಾದ ಉತ್ತರ ಯಾವುದು? ಆಪ್ಷನ್ ಸಿ, ಸೂರ್ಯ ಒಂದು ನಕ್ಷತ್ರ ಆಗಿದ್ದಾನೆ. ಓಕೆ, ನೆಕ್ಸ್ಟ್ ನೋಡಿ. ಜೂನ್ 5ರಂದು ಆಚರಿಸುವಂಥ ದಿನ ಯಾವುದು? ಸ್ವಾತಂತ್ರ್ಯ ದಿನಾಚರಣೆ ಇದು ಅಂತಲ್ಲ. ಸ್ವಾತಂತ್ರ್ಯ ನಾವು ಆಗಸ್ಟ್ 15ಕ್ಕೆ ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತೀವಿ. ಗಾಂಧಿ ಜಯಂತಿ ಅಕ್ಟೋಬರ್ 2, ಮಕ್ಕಳ ದಿನಾಚರಣೆ ನವೆಂಬರ್ 15. ಹಾಗಾದರೆ ಯಾವುದಾಗಬೇಕು? ಆಪ್ಷನ್ ಡಿ, ಪರಿಸರ ದಿನ. ವಿಶ್ವ ಪರಿಸರ ದಿನ ಪ್ರತಿ ವರ್ಷ ಜೂನ್ 5ರಂದು ಆಚರಿಸುತ್ತೇವೆ. Important question. Okay, next ನೋಡಿ. ವಿಟಮಿನ್ ಡಿಯ ಕೊರತೆಯಿಂದ ಬರುವಂಥ ರೋಗ ಯಾವುದು? ರಿಕೆಟ್ಸ್, ಬೆರಿಬೆರಿ, ರಾತ್ರಿ ಕುರುಡು, ಡೆಂಗ್ಯೂ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಎ, ರಿಕೆಟ್ಸ್ ಸರಿಯಾದ ಉತ್ತರ. ಬೆರಿಬೆರಿ ರೋಗ ಯಾವುದು? ವಿಟಮಿನ್ ಬಿಯ ಕೊರತೆಯಿಂದ ಬರುವಂಥ ರೋಗ ಯಾವುದು? ಬೆರಿಬೆರಿ. ರಾತ್ರಿ ಕುರುಡು ಆಪ್ಷನ್ ಯಾವ ವಿಟಮಿನ್ ಎಯ ಒಂದು ಕೊರತೆಯಿಂದ ಬರುವಂಥ ರೋಗವಾಗಿದೆ. ಓಕೆ, ನೆಕ್ಸ್ಟ್ ನೋಡಿ.
ನೀನು ಉಸಿರಾಡುವಾಗ ಆಮ್ಲಜನಕವನ್ನು ತೆಗೆದುಕೊಂಡು ಇಂಗಾಲದ ಡೈಆಕ್ಸೈಡನ್ನು ತೆಗೆದುಕೊಂಡು ಆಮ್ಲಜನಕವನ್ನು ಹೊರಬಿಡುವೆನಾ? ಆಮ್ಲಜನಕವನ್ನು ತೆಗೆದುಕೊಂಡು ಆಮ್ಲಜನಕವನ್ನು ಹೊರಬಿಡುವೆ, ಇಂಗಾಲದ ಡೈಆಕ್ಸೈಡ್ ತೆಗೆದುಕೊಂಡು ಆಮ್ಲಜನಕ ಹೊರಬಿಡುವೆ, ಇಂಗಾಲದ ಡೈಆಕ್ಸೈಡ್ ತೆಗೆದುಕೊಂಡು ಇಂಗಾಲದ ಡೈಆಕ್ಸೈಡನ್ನು ಹೊರಬಿಡುವೆ ಅಂತ ಕೇಳಿದರೆ ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ನನ್ನ ಮೇಲೆ ನೀನಿರುವೆ, ಸಸ್ಯ ಬೆಳೆಯಲು ನೆರವಾಗುವೆ, ಜೀವಿಗಳಿಗೆ ಆಸರೆಯಾಗುವೆ, ಹಾಗಾದರೆ ನಾನು ಯಾರು? ಗಾಳಿ, ನೀರು, ಮಣ್ಣು, ಸೂರ್ಯ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮಣ್ಣು. ಓಕೆ, ನೆಕ್ಸ್ಟ್ ಕ್ವಶನ್. ಒಂದು ವಸ್ತುವಿನ ಏಕಮಾನ ಗಾತ್ರದಲ್ಲಿರುವ ರಾಶಿ ಯಾವುದು? ಒತ್ತಡ, ಪ್ಲವನತೆ, ರಾಶಿ, ಸಾಂದ್ರತೆ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸಾಂದ್ರತೆಯಾಗಿದೆ. ನೆಕ್ಸ್ಟ್ ಕ್ವಶನ್. ರಾಗಿ, ಗೋಧಿ, ಜೋಳಗಳಂತಹ ಆಹಾರ ಪದಾರ್ಥಗಳಿರುವ ಪೋಷಕಾಂಶ ಯಾವುದು? ಕೊಬ್ಬು, ಸಸಾರಜನಕ, ಜೀವಸತ್ವ, ಕಾರ್ಬೋಹೈಡ್ರೇಟ್ಸ್. ಸರಿಯಾದ ಉತ್ತರ option D carbohydrates. Next question. ಅತಿ ಹೆಚ್ಚು ವಾಯು ಮಾಲಿನ್ಯದಿಂದ ತತ್ತರಿಸುತ್ತಿರುವ ಭಾರತದ ಮಹಾನಗರ ಯಾವುದು? ಬೆಂಗಳೂರು, ನವದೆಹಲಿ, ಮುಂಬೈ, ಚೆನ್ನೈ. ಸರಿಯಾದ ಉತ್ತರ ನವದೆಹಲಿ. ನೆಕ್ಸ್ಟ್ ಕ್ವಶನ್. ಸಸ್ಯಗಳು ಉಸಿರಾಟ ಕ್ರಿಯೆಯಲ್ಲಿ ಈ ಅನಿಲವನ್ನು ಹೊರಹಾಕುತ್ತವೆ. ಆಮ್ಲಜನಕ, ಸಾರಜನಕ, ನೀರಾವಿ, ಇಂಗಾಲದ ಡೈಆಕ್ಸೈಡ್. ಸರಿಯಾದ ಉತ್ತರ ಆಪ್ಷನ್ ಎ ಆಮ್ಲಜನಕ. ನೆಕ್ಸ್ಟ್ ಕ್ವಶನ್. ಅವಿಭಕ್ತ ಕುಟುಂಬದಲ್ಲಿ ಸಹಜವಾಗಿ ಕಲಿಯುವಂಥ ಗುಣ ಯಾವುದು? ಪರೋಪಕಾರ, ಸಹಕಾರ, ಅರ್ಥ ಮಾಡಿಕೊಳ್ಳುವುದು, ಬಿ ಮತ್ತು ಸಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಬಿ ಮತ್ತು ಸಿ. ಅಂದರೆ ಅವಿಭಕ್ತ ಕುಟುಂಬದಲ್ಲಿ ಅಂದರೆ ಎರಡಕ್ಕಿಂತ ಹೆಚ್ಚು ತಲೆಮಾರುಗಳೇನಿರ್ತವೆ ಅವಿಭಕ್ತ ಕುಟುಂಬದಲ್ಲಿ ಇರ್ತವೆ. ಇದನ್ನು ನಾವು ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ನಾವು ಕಾಣ್ತೀವಿ. ಕುಟುಂಬದಲ್ಲಿ ಪ್ರಮುಖವಾಗಿ ಎರಡು ಪ್ರಕಾರ ಯಾವುದು? ಒಂದು ವಿಭಕ್ತ ಕುಟುಂಬ ಮತ್ತು ಅವಿಭಕ್ತ ಕುಟುಂಬ. ಹಾಗಾದರೆ ಈ ಪ್ರಶ್ನೆಗೆ ಒಂದು 21ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಬಿ ಮತ್ತು ಸಿ. ಸಮುದಾಯವನ್ನು ಮುಖ್ಯವಾಗಿ ಎಷ್ಟು ಗುಂಪುಗಳಾಗಿ ವಿಂಗಡಿಸಿದ್ದಾರೆ? 5, 3, 2, 1. ಸಮುದಾಯವನ್ನು ಪ್ರಮುಖವಾಗಿ ನಾವು ಮೂರು ವಿಧವಾಗಿ ವಿಂಗಡಿಸಿದ ನಾವು ಕಾಣಬಹುದು. ಗ್ರಾಮೀಣ ಸಮುದಾಯ, ನಗರ ಸಮುದಾಯ ಮತ್ತು ಬುಡಕಟ್ಟು ಸಮುದಾಯ. ಆಪ್ಷನ್ ಬಿ ಸರಿಯಾದ ಉತ್ತರ. ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತೀಯ ಮಹಿಳೆ ಯಾರು? PT Usha, Saina Nehwal, Sindhu, Bachendri Pal. Mount Everest ಏರಿದ ಮೊದಲ ಭಾರತೀಯ ಮಹಿಳೆ ಬಚೇಂದ್ರಿ ಪಾಲ್. ನೆಕ್ಸ್ಟ್ ಕ್ವಶನ್. ಎಷ್ಟು ಬಗೆಯ ಕೃಷಿಕರು ಇದ್ದಾರೆ? 4, 3, 2, 1. ಮೂರು ಬಗೆಯ ಕೃಷಿಕರನ್ನು ನಾವು ಕಾಣಬಹುದು. ಹಳ್ಳಿಗಳಲ್ಲಿ ಸಾಮೂಹಿಕ ವಸತಿಗಳನ್ನು ಯಾರು ನಿರ್ಮಿಸುತ್ತಾರೆ? ಇಂಜಿನಿಯರ್ಗಳು, ರೈತರು, ಸರ್ಕಾರ, ಗುತ್ತಿಗೆದಾರರು. ಸಾಮಾನ್ಯವಾಗಿ ನಾವು ಸರ್ಕಾರದ ಒಂದು ಯೋಜನೆಗಳಲ್ಲಿ ನಾವು ಹಳ್ಳಿಗಳಲ್ಲಿ ಒಂದು ಸಾಮೂಹಿಕ ವಸತಿಗಳನ್ನು ನಾವು ಕಾಣಬಹುದು.
ಕರ್ನಾಟಕದ ಯಾವ ಜಿಲ್ಲೆಗಳು ಕರಾವಳಿ ಭಾಗಕ್ಕೆ ಸೇರಿವೆ? ಶಿವಮೊಗ್ಗ, ಉಡುಪಿ, ಮಡಿಕೇರಿ, ದಕ್ಷಿಣ ಕನ್ನಡ, ಉಡುಪಿ, ಮಡಿಕೇರಿ, ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಬೆಳಗಾವಿ, ಉತ್ತರ ಕನ್ನಡ, ಉಡುಪಿ. ಸರಿಯಾದ ಉತ್ತರ ಕರ್ನಾಟಕದ ಕರಾವಳಿ ಭಾಗಕ್ಕೆ ಸೇರುವಂಥ ಜಿಲ್ಲೆಗಳು ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ. ನೆಕ್ಸ್ಟ್ ಕ್ವಶನ್, ಪ್ರಧಾನ ರೇಖಾಂಶ ಯಾವ ನಗರದ ಮೂಲಕ ಹಾದು ಹೋಗುತ್ತದೆ? ನ್ಯೂಯಾರ್ಕ್, ಗ್ರೀನ್ವಿಚ್, ವಾರಣಾಸಿ, ಕೊಲಂಬೋ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಗ್ರೀನ್ವಿಚ್ ಮೂಲಕ ಹಾದು ಹೋಗುತ್ತದೆ. ಯಾವ ನೂಲಿನಿಂದ ಭಾರತದ ಧ್ವಜವನ್ನು ತಯಾರಿಸಬೇಕೆಂಬ ನಿಯಮವಿದೆ? ನೈಲಾನ್, ರೇಯಾನ್, ರೇಷ್ಮೆ, ಖಾದಿ. ಸರಿಯಾದ ಉತ್ತರ ಆಪ್ಷನ್ ಡಿ ಖಾದಿ. ಭಾರತದ ದೇಶದಲ್ಲಿ ಎಷ್ಟು ರಾಜ್ಯಗಳಿವೆ? 28 ರಾಜ್ಯಗಳು ಇವೆ. ಬುದ್ಧನ ಬಾಲ್ಯದ ಹೆಸರೇನು? ಗೌತಮ, ಸಿದ್ಧಾರ್ಥ, ರಾಮ, ಬುದ್ಧಲಾಮ ಅಥವಾ ಬುದ್ಧರಾಮ. ಬುದ್ಧನ ಬಾಲ್ಯದ ಹೆಸರು ಯಾವುದು? ಸಿದ್ಧಾರ್ಥ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ನಮ್ಮ ರಾಷ್ಟ್ರಧ್ವಜದಲ್ಲಿ ಎಷ್ಟು ಬಣ್ಣಗಳಿವೆ? 24, 4, 3, 15. ನಮ್ಮ ರಾಷ್ಟ್ರಧ್ವಜದಲ್ಲಿ ಕೇಸರಿ, ಬಿಳಿ, ಹಸಿರು ಎಂಬ ಮೂರು ಬಣ್ಣಗಳಿಂದ ಕೂಡಿದೆ. ಸರ್ವ ಶಿಕ್ಷಣ ಅಭಿಯಾನದ ಉದ್ದೇಶ ಏನು? ಗುಣಾತ್ಮಕ ಶಿಕ್ಷಣ ಕೊಡುವುದು, ಉಚಿತ ವಸತಿ ಶಿಕ್ಷಣ ಕೊಡುವುದು, ಶ್ರೀಮಂತ ಮಕ್ಕಳಿಗೆ ಶಿಕ್ಷಣ ಕೊಡುವುದು, ಗ್ರಾಮೀಣ ಮಕ್ಕಳಿಗೆ ಶಿಕ್ಷಣ ಕೊಡುವುದು. ಒಟ್ಟಾರೆಯಾಗಿ ನಾವು ಸರ್ವ ಶಿಕ್ಷಣ ಅಭಿಯಾನದ ಉದ್ದೇಶ ಗುಣಾತ್ಮಕ ಶಿಕ್ಷಣವನ್ನು ಕೊಡುವಂಥ ಒಂದು ಗುರಿಯನ್ನು ಹಾಕಿಕೊಂಡಿದೆ. ಚಾಚಾ ನೆಹರು ಎಂದು ಡ್ಯಾಶ್ ಪ್ರಸಿದ್ಧರಾಗಿದ್ದಾರೆ. V.D. Savarkar, Jawaharlal Nehru, Balagangadhar Tilak, Mahatma Gandhiji. ಮಕ್ಕಳು ಪಂಡಿತ್ ಜವಾಹರ್ಲಾಲ್ ನೆಹರು ಅವರನ್ನು ಚಾಚಾ ಎಂದು ಕರೆಯುತ್ತಾರೆ. ಅವರ ಒಂದು ಜನ್ಮದಿನವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ನವೆಂಬರ್ 14ರಂದು ಆಚರಿಸುತ್ತಾರೆ. ನೆಕ್ಸ್ಟ್ ಕ್ವಶನ್, ಡ್ಯಾಶ್ ಪ್ರಾಣಿಯನ್ನು ಮರಳುಗಾಡಿನ ಹಡಗು ಎನ್ನುವರು. ಕುರಿ, ಹಸು, ನರಿ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಇಲ್ಲಿ ಒಂಟೆ ಅಂತ ಬರಬೇಕಿತ್ತು. ಸೊ ಆಪ್ಷನ್ ಒಳಗೆ ಒಂಟೆ ಇಲ್ಲ, ಹಾಗಾಗಿ ಆಪ್ಷನ್ ಡಿ ಯಾವುದೂ ಅಲ್ಲ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ದೊಡ್ಡ ಕೃಷಿಕರಿಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆ ಯಾವುದು? ಅವರು ಬ್ಯಾಂಕ್ಗಳ ಹಣಕಾಸು ಸೌಲಭ್ಯಗಳನ್ನು ಉಪಯೋಗಿಸಿಕೊಳ್ಳುತ್ತಾರೆ. ಭೂ ಹಿಡುವಳಿಯನ್ನು ಚಿಕ್ಕದಾಗಿರುವುದರಿಂದ ಅವರ ಆದಾಯವು ಕುಟುಂಬವನ್ನು ಮುನ್ನಡೆಸಲು ಸಾಕಾಗುವುದಿಲ್ಲ. ಅವರ ವಿವಿಧ ಬೆಳೆಗಳನ್ನು ಬೆಳೆಯುವುದಿಲ್ಲ. ಹಾಗೆ ಅವರ ಜಮೀನಿಗೆ ನೀರಿನ ಸೌಲಭ್ಯ ಕಡಿಮೆ ಇರುತ್ತದೆ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಎ, ಅವರು ಬ್ಯಾಂಕ್ಗಳ ಹಣಕಾಸು ಸೌಲಭ್ಯವನ್ನು ಉಪಯೋಗಿಸಿಕೊಳ್ಳುತ್ತಾರೆ. ನೆಕ್ಸ್ಟ್ ಕ್ವಶನ್, ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಜನಪ್ರಿಯವಾಗಿರುವಂಥ ಒಂದು ಸಂಪರ್ಕ ಸಾಧನ ಯಾವುದು?
ರೇಡಿಯೋ, ಕಂಪ್ಯೂಟರ್, ಜಂಗಮವಾಣಿ, ದಿನಪತ್ರಿಕೆ. ಸರಿಯಾದ ಉತ್ತರ ಆಪ್ಷನ್ ಸಿ ಜಂಗಮವಾಣಿ, ಅಂದರೆ ಮೊಬೈಲ್ ಅಂತ ಅರ್ಥ. ಜಂಗಮವಾಣಿ ಅಂತಂದರೆ ಮೊಬೈಲ್. ಓಕೆ, ನೆಕ್ಸ್ಟ್ ಕ್ವಶನ್, ಕರ್ನಾಟಕದ ಅತಿ ಎತ್ತರದ ಜಲಪಾತ ಯಾವುದು? ಜೋಗ ಜಲಪಾತ, ಗಗನಚುಕ್ಕಿ, ಭರಚುಕ್ಕಿ ಜಲಪಾತ, ಅಬ್ಬೆ ಜಲಪಾತ, ಗೋಕಾಕ್ ಜಲಪಾತ. ಸರಿಯಾದ ಉತ್ತರ ಜೋಗ ಜಲಪಾತ. ಓಕೆ, ನೆಕ್ಸ್ಟ್ ಕ್ವಶನ್. ಹಾಗೆ ವಿದ್ಯಾರ್ಥಿಗಳೇ, ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳ ಒಂದು PDF ಬೇಕಾದಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಸ್ಥಾನ ಪಡೆದ ಕರ್ನಾಟಕದ ಐತಿಹಾಸಿಕ ಸ್ಥಳಗಳು ಯಾವುದು? ಹಂಪೆ ಮತ್ತು ಪಟ್ಟದಕಲ್ಲು, ಬಾದಾಮಿ ಐಹೊಳೆ, ವಿಜಯಪುರ ಬಾದಾಮಿ, ಹಂಪೆ ಮತ್ತು ಐಹೊಳೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಭಾರತದ ಸಂವಿಧಾನದಲ್ಲಿ ಮತದಾನದ ಹಕ್ಕು ಪಡೆಯಲು ಪೂರೈಸಬೇಕಾದ ಕನಿಷ್ಠ ವಯಸ್ಸು ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಬಿ 18 ವರ್ಷ. ಓಕೆ, ಮತ್ತೆ ಮುಂದಿನ ಪ್ರಶ್ನೆ ನೋಡೋಣ. ಚೀನಾ ದೇಶದ ಗಡಿಗೆ ಹೊಂದಿಕೊಂಡಿರುವ ಭಾರತದ ರಾಜ್ಯ ಯಾವುದು? ಅರುಣಾಚಲ ಪ್ರದೇಶ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ನೀರು ಡ್ಯಾಶ್ ಅದನ್ನು ಹಾಳು ಮಾಡುತ್ತಿದ್ದೀರಿ, ಸರಿಯಾದ ಪದ ಯಾವುದು? ಅತ್ಯಮೂಲ್ಯ, ಅತ್ಯಮೂಲ್ಯ, ಅತ್ಯಂತ ಮೂಲ್ಯ, ಅತ್ಯಮೂಲ್ಯ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಎ ಅತ್ಯಮೂಲ್ಯ ವಸ್ತುವಾಗಿದೆ. ಕುಪಿತ ಈ ಪದದ ಅರ್ಥ ಏನು? ಕರುಣೆ, ಕೃಪಾಂತ, ಸಿಟ್ಟಿನಿಂದ ಕೂಡಿದ, ಮೃದು ಮನಸ್ಸಿನ. ಕುಪಿತ ಅಂತಂದರೆ ಸಿಟ್ಟಿನಿಂದ ಕೂಡಿದ ಅನ್ನುವಂಥ ಒಂದು ಅರ್ಥವನ್ನು ಕೊಡುವಂಥದ್ದು. ಪೂಜ್ಯ ಸಹೋದರಿಗೆ ಈ ಸಂಬೋಧನೆಯನ್ನು ಬಳಸುವರು. ತಾಯಿಗೆ, ಚಿಕ್ಕಮ್ಮನಿಗೆ, ಅಕ್ಕನಿಗೆ, ಸ್ನೇಹಿತನಿಗೆ. ಸರಿಯಾದ ಉತ್ತರ ಆಪ್ಷನ್ ಸಿ ಅಕ್ಕನಿಗೆ. ನನ್ನ ಚರ್ಮ ನೀನು ಸುಲಿದರೆ ನನ್ನ ಬದಲು ನೀನೇ ಅಳುತ್ತೀಯ, ಹಾಗಾದರೆ ನಾನು ಯಾರು? ನನ್ನ ಚರ್ಮ ನೀನು ಸುಲಿದರೆ ನನ್ನ ಬದಲು ನೀನೇ ಅಳುತ್ತೀಯ. ಬೆಳ್ಳುಳ್ಳಿ, ಬಾಳೆಹಣ್ಣು, ಹಲಸಿನ ಹಣ್ಣು, ಈರುಳ್ಳಿ. ಸರಿಯಾದ ಉತ್ತರ ಈರುಳ್ಳಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಎಲ್ಲ ಹುಡುಗರು ಸೇರಿ ಆಟ ಆಡುತ್ತಿದ್ದಾರೆ, ಇದರಲ್ಲಿ ಪುಲ್ಲಿಂಗ ಪದ ಯಾವುದು? ಎಲ್ಲ ಹುಡುಗರು ಆಟ ಆಡುತ್ತಿದ್ದಾರೆ ಅಂತ ಇದೆ. ಇಲ್ಲಿ ಹುಡುಗರು ಅನ್ನುವಂಥದ್ದು ಒಂದು ಪುಲ್ಲಿಂಗ ಪದವಾಗಿದೆ. ನೆಕ್ಸ್ಟ್, ಚಕ್ರ, ಆಜ್ಞೆ, ಬಕ್ರ, ಅಬ್ಬರ ಇವುಗಳಲ್ಲಿ ಸಜಾತಿಯ ಸಂಯುಕ್ತ ಅಕ್ಷರ ಯಾವುದು? ಸಜಾತಿ ಅಂತಂತಂದ್ರೆ ಗೊತ್ತಿದೆ, ಅಂದರೆ ಆ ಅಕ್ಷರಕ್ಕೆ ಅದೇ ಜಾತಿಯ ಒಂದು ಒತ್ತಕ್ಷರ ಇರಬೇಕು, ಹೌದಾ? ಆಜ್ಞೆ, ಚಕ್ರ, ಬಕ್ರ, ಇಲ್ಲಿ ಅಬ್ಬರ ಅನ್ನೋದು ಸರಿಯಾದ ಉತ್ತರ. ಯಾಕಂದರೆ ಬಕ್ಕೆ ಬಕ್ಕೆ ಬ ಒತ್ತಿದೆ, ಹೌದಾ? ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ರೇಖಾ ಸಂಜೆ ದೇವಸ್ಥಾನಕ್ಕೆ ಹೋಗುವಳು. ಇಲ್ಲಿ ಹೋಗುವಳು ಎಂಬ ಪದವು ಹೋಗುವ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ ಅಂತಿದೆ. ಸರಿಯಾದ ಉತ್ತರ ಇದೊಂದು ಭವಿಷ್ಯತ್ ಕಾಲವಾಗಿದೆ. ನೆಕ್ಸ್ಟ್ ಕ್ವಶನ್, ಮೈಸೂರು ಎಂಬುದು ಊರು, ನಾಮಪದ, ಪ್ರವಾಸಿ ಪದ, ಸರ್ವನಾಮ. ನಿಮಗೀಗೆಲ್ಲ ನಾಮಪದಗಳ ಬಗ್ಗೆ ಗೊತ್ತಿದೆ. ಅಂಕಿತನಾಮ, ರೂಢನಾಮ, ಅನ್ವರ್ಥನಾಮ. ರೂಢಿಯಿಂದ ಬಂದ ಪದಗಳೆಲ್ಲ ಏನಾಗ್ತವೆ? ರೂಢನಾಮ ಆಗ್ತವೆ. ಅಂಕಿತನಾಮ ಅಂದರೆ ಇಟ್ಟಂಥ ಹೆಸರುಗಳು. ಒಂದು ವ್ಯಕ್ತಿಯ ಹಾವ, ವೇಷಭೂಷಣ ನೋಡಿ ಗುರುತಿಸುವಂಥದ್ದು ಯಾವುದು? ಅನ್ವರ್ಥಕ ನಾಮ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ನಾಮಪದ ಆಗಿದೆ. ಓಕೆ, ನೆಕ್ಸ್ಟ್ ನೋಡಿ, ಅವನತಿ ಈ ಪದದ ವಿರುದ್ಧಾರ್ಥಕ ಪದ ಯಾವುದು? ಅಶುಭ, ಅಸಹಕಾರ, ಉಚಿತ, ಉನ್ನತಿ ಅಂತ ಇದೆ. ಅವನತಿ, ಉನ್ನತಿ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಪಡೆ ಇದರ ಅರ್ಥ ನಾಯಕ, ಕುದುರೆ, ಸೈನ್ಯ ಯಾವುದೂ ಅಲ್ಲ ಅಂತ ಇದೆ. ಪಡೆ ಅಂತಂದರೆ ಸೈನ್ಯ ಅನ್ನುವಂಥ ಒಂದು ಅರ್ಥನ ಕೊಡ್ತದೆ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು, ಲೈವ್ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಧನ್ಯವಾದ.